Vijaya Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರು. ಕೆಲಸಕ್ಕೆ ಅಂತ ವಿದೇಶಕ್ಕೆ ಕರೆಸಿಕೊಂಡು ಪಾಸ್ಪೋರ್ಟ್ಗಳನ್ನ ಕಸಿದು ವರ್ಷಾನುಗಟ್ಟಲೆ ಸರಿಯಾಗಿ ಸಂಬಳ ಕೊಡದೆ, ಊಟ ತಿಂಡಿ ಕೊಡದೆ ಜೀತದ ಆಳುಗಳಂತೆ ದುಡಿಸಿಕೊಂಡಿರುವ ಬಹಳಷ್ಟು ಪ್ರಕರಣಗಳು ನಮ್ಮ ಕಣ್ಣೆದುರಿಗೆ ಇವೆ. ಆದ್ರೆ ಅಮೆರಿಕದಂತ ದೇಶದಲ್ಲೂ ಅಂತಹ ಪ್ರಕರಣಗಳು ನಡೀತಿವೆ ಅಂದ್ರೆ ನಂಬ್ತೀರಾ? ಆದ್ರೆ ಯು ಎಸ್ ನಲ್ಲಿ ಪಾಸ್ಪೋರ್ಟ್ ಅಲ್ಲ, ವೀಸಾದ ಕಬ್ಜ ಮಾಡಿಕೊಂಡು ಉದ್ಯೋಗಿಗಳ ಭವಿಷ್ಯದೊಂದಿಗೆ ಆಟ ಆಡ್ತಿರೋದು ಗೊತ್ತಾಗಿದೆ. ಇದೊಂದು ರೀತಿಯ ಬ್ಲಾಕ್ ಮೇಲಿಂಗ್ ಇದ್ದಂತೆ. ಹೇಳಿದಂತೆ ಕೇಳಿಕೊಂಡು ಕೊಟ್ಟ ಕೆಲಸ ಮಾಡಿಕೊಂಡು ಇದ್ರೆ ವೀಸಾ ಮುಂದುವರಿಯುತ್ತೆ, ಇಲ್ಲಾಂದ್ರೆ ವೀಸಾನೂ ಇಲ್ಲ, ಕೆಲಸನೂ ಇಲ್ಲ. ಇಂತಹದ್ದೇ ಸಂಕಷ್ಟದಲ್ಲಿ ಭಾರತೀಯ ಉದ್ಯೋಗಿಯು ಸಿಕ್ಕಾಕಿಕೊಂಡಿದ್ದು ಈಗ ಕಂಪನಿಯ ವಿರುದ್ಧ ಕಾನೂನು ಸಮರಕ್ಕೆ ನಿಂತಿದ್ದಾರೆ. ಏನಿದು ಪ್ರಕರಣ? ಎಚ್ ಒನ್ ಬಿ ಉದ್ಯೋಗಿಗಳಿಗೆ ಯಾಕೆ ಇಂತಹ ಸ್ಥಿತಿ ಎದುರಾಗ್ತಾ ಇದೆ? ಇದರಿಂದ ಹೊರಬರೋದು ಹೇಗೆ? ಇದೆಲ್ಲದರ ಬಗ್ಗೆ ವಿವರ ಇಲ್ಲಿದೆ. ಹೇಳದಂತೆ ಕೇಳದಿದ್ರೆ ಗಡಿಪಾರು ಮಾಡೋ ಬೆದರಿಕೆ, ಕಂಪನಿಯ ವಿರುದ್ಧವೇ ಭಾರತೀಯ ಟೆಕ್ಕಿ ಕೇಸ್. ಅಮೆರಿಕ ಸಾವಿರಾರು ಭಾರತೀಯ ಟೆಕ್ಕಿಗಳ ಕರ್ಮ ಭೂಮಿ, ಹಾಗೆ ಕನಸಿನ ಲೋಕ. ಆದರೆ ಆ ಕನಸಿನ ಅಡಿಯಲ್ಲಿ ಅಡಗಿ ಕುಳಿತಿರುವ ಕರಾಳ ವಾಸ್ತವದ ಬಗ್ಗೆ ನಾವಿಲ್ಲಿ ಮಾತನಾಡ್ತಾ ಇದ್ದೇವೆ. ಇತ್ತೀಚೆಗೆ ಹೊರಬಿದ್ದ ಒಂದು ಪ್ರಕರಣ ಭಾರತೀಯ ಇಂಜಿನಿಯರ್ಗಳು ಅಮೆರಿಕದಲ್ಲಿ ಎದುರಿಸುತ್ತಿರುವ ಭೀಕರ ಶೋಷಣೆಯ ಮುಖವನ್ನ ಜಗತ್ತಿಗೆ ತೋರಿಸಿದೆ. ಇದರಲ್ಲಿ ವೇತನ ಕಳ್ಳತನ, ಬಲವಂತದ ದುಡಿಮೆ ಜೊತೆಗೆ ಅಮೆರಿಕಕ್ಕೂ ರಫ್ತಾಗಿರುವ ಜಾತಿ ತಾರತಮ್ಯದ ಕತೆಗಳನ್ನ ಒಳಗೊಂಡಿದೆ. ಎಚ್ ಒನ್ ಬಿ ವೀಸಾದ ಮೇಲೆ ಅಮೆರಿಕದಲ್ಲಿ ಕೆಲಸ ಮಾಡುತ್ತಿರುವ ಭಾರತೀಯ ಟೆಕಿ ಅಮೃತೇಶ್ ವಲ್ಲಭನೇನಿ ಈಗ ಅಮೆರಿಕದಲ್ಲಿ ತಾವು ಕೆಲಸ ಮಾಡ್ತಿರುವ ಕಂಪನಿಯ ವಿರುದ್ಧವೇ ನ್ಯಾಯಾಲಯದ ಮೊರೆ ಹೋಗಿದ್ದಾರೆ. ಕಂಪನಿ ಮತ್ತು ಅದರ ಭಾರತೀಯ ಮೂಲದ ಸಿಇಒ ವಿರುದ್ಧ ಬಲವಂತದ ದುಡಿಮೆ, ವೇತನ ಕಳ್ಳತನ ಮತ್ತು ಜಾತಿ ಆಧಾರಿತ ಶೋಷಣೆಯ ಆರೋಪದ ಹೊರಿಸಿದ್ದಾರೆ. ಹಲವು ಸುದ್ದಿ ಮಾಧ್ಯಮಗಳ ವರದಿಯ ಪ್ರಕಾರ ಅಮೆರಿಕದಲ್ಲಿ ಶಾಶ್ವತವಾಗಿ ನೆಲೆಸೋಕೆ ಅಮೃತೇಶ್ ಗ್ರೀನ್ ಕಾರ್ಡ್ ಸ್ಪಾನ್ಸರ್ ಮಾಡುವ ಭರವಸೆಯನ್ನ ಕಂಪನಿಯು ಕೊಟ್ಟಿತ್ತು. ಆದರೆ ಅದರ ಬೆನ್ನಲ್ಲೇ ಒಂದು ಬ್ಲಾಕ್ ಮೇಲ್ ತಂತ್ರವಾಗಿ ಕಂಪನಿಯು ಬಳಸಿಕೊಂಡಿತ್ತು. ಕಂಪನಿ ಹೇಳಿದ್ದನ್ನ ಕೇಳದಿದ್ದರೆ, ಅದರ ಬೇಡಿಕೆಗಳನ್ನ ಒಪ್ಪದಿದ್ದರೆ ದೇಶದಿಂದ ಗಡಿಪಾರು ಮಾಡುವ ಬೆದರಿಕೆ ಹಾಕಲಾಗಿದೆ. ಕಂಪನಿಯ ವಿರುದ್ಧ ಕಾನೂನು ಹೋರಾಟಕ್ಕೆ ನೆರವಾಗಿರುವ ಜಿ ಫಾರ್ಮರ್ ಪ್ರಕಾರ ಭಾರತೀಯ ಉದ್ಯೋಗಿಗಳಿಗೆ ಇದೊಂದು ರೀತಿಯಲ್ಲಿ ಸ್ಕ್ವಿಡ್ ಗೇಮ್ ಇದ್ದಂತೆ. ಅಂತಿಮ ಗುರಿ ಅಮೆರಿಕದಲ್ಲಿ ಹೇಗಾದರೂ ಉಳಿಯುವುದು. ಕಂಪನಿಗಳಿಗೆ ಅದು ಗೊತ್ತಿರೋದ್ರಿಂದಲೇ ಶೋಷಣೆಯನ್ನ ಮಾಡುತ್ತಿವೆ. ಭಾರತೀಯ ಸಿಇಒಗಳು ತಮ್ಮ ತಾಯ್ನಾಡಿನಲ್ಲಿರುವ ಜಾತಿ ತಾರತಮ್ಯದ ರಾಜಕೀಯವನ್ನ ಯುಎಸ್ ಕೆಲಸದ ಸ್ಥಳಗಳಿಗೂ ಆಮದು ಮಾಡಿಕೊಳ್ತಿದ್ದಾರೆ ಎಂದಿದ್ದಾರೆ. ಗ್ರೀನ್ ಕಾರ್ಡ್ ಸ್ಪಾನ್ಸರ್ ಮಾಡೋ ಆಮಿಷ.
ಕನಿಷ್ಠ ವೇತನವೂ ಇಲ್ಲದೆ ಪರದಾಟ. ಅಮೃತೇಶ್ ವಲ್ಲಭನೇನಿ ಎರಡ್ ಸಾವಿರದ ಹದಿನೈದರಲ್ಲಿ ಯು ಎಸ್ ನಲ್ಲೋ ಕಾಲೇಜಿಗೆ ಸೇರಲು ಸಾಲ ಮಾಡಿ ಎಫ್ ಒನ್ ಸ್ಟೂಡೆಂಟ್ ವೀಸಾ ಪಡೆದು ಅಮೆರಿಕಕ್ಕೆ ಪ್ರವೇಶ ಮಾಡಿದರು. ತಮ್ಮ ಕೋರ್ಸ್ ಮುಗಿದ ನಂತರ ಒಪಿಟಿ ಆಧಾರದಲ್ಲಿ ಅವರು ನ್ಯೂ ಜೆರ್ಸಿಯ ಕಂಪನಿ ಒಂದರಲ್ಲಿ ಕೆಲಸ ಮಾಡಲು ಒಪ್ಪಿಕೊಂಡರು. ಅಲ್ಲಿನ ವೇತನ ಮತ್ತು ಕೆಲಸದ ಪರಿಸ್ಥಿತಿಗಳು ಅಷ್ಟೇನು ಉತ್ತಮವಾಗಿರಲಿಲ್ಲ. ಆನಂತರ ಎರಡ್ ಸಾವಿರದ ಹದಿನೆಂಟರಲ್ಲಿ ಸಿರೀಸ್ ಸಾಫ್ಟ್ ಕಂಪನಿಗೆ ಸೇರ್ತಾರೆ. ಸಿರೀಸ್ ಸಾಫ್ಟ್ ಸಂಸ್ಥೆ ಅವರಿಗೆ H one B visa sponsor ಮಾಡುವ ಭರವಸೆ ಕೊಟ್ಟಿತ್ತು. ಒಪಿಟಿ ಮುಗಿದ ಮೇಲೆ ಯು ಎಸ್ ನಲ್ಲಿ ಉಳಿಯಬೇಕೆಂದ್ರೆ H ಒನ್ ಬಿ ವೀಸಾ ಸಿಗಬೇಕು, ಇಲ್ಲವೇ ಮತ್ತೆ ಕೋರ್ಸ್ಗೆ ಜಾಯಿನ್ ಆಗಿ ಎಫ್ ಒನ್ ವೀಸಾ ವಿಸ್ತರಿಸಿಕೊಳ್ಳಬೇಕು. ಎಚ್ ಒನ್ ಬಿ ವೀಸಾದಲ್ಲಿ ಕೆಲವು ವರ್ಷಗಳು ಕೆಲಸ ಮಾಡಿದ ನಂತರ ಕಂಪನಿಯು ಉದ್ಯೋಗ ಆಧಾರಿತ ಗ್ರೀನ್ ಕಾರ್ಡ್ಗೆ ನಾಮನಿರ್ದೇಶನ ಮಾಡಲು ಅವಕಾಶ ಇರುತ್ತದೆ. ಆದರೆ ಅಮೃತೇಶ್ ಕೆಲಸಕ್ಕೆ ಸೇರಿದ ಕಂಪನಿಯು ಸಿಇಒ ಮತ್ತು ಕಂಪನಿಯು ಎಚ್ ಒನ್ ಬಿ ಕಾರ್ಯಕ್ರಮವನ್ನೇ ಒಂದು ಆಯುಧವಾಗಿ ಬಳಸಲು ಶುರು ಮಾಡ್ತಾರೆ. ದೂರಿನ ಪ್ರಕಾರ ಅಮೃತೇಶ್ಗೆ ಅಗತ್ಯವಿರುವ ಕನಿಷ್ಠ ವೇತನವನ್ನು ಕೂಡ ಕಂಪನಿಯು ಪಾವತಿಸಲು ವಿಫಲವಾಯಿತು. ಇದಷ್ಟೇ ಅಲ್ಲ, ಅತ್ಯಂತ ಗಂಭೀರ ಅಂಶವೆಂದರೆ ಆರು ತಿಂಗಳು ತಮ್ಮ ವೇತನವನ್ನ ತಾವೇ ಪಾವತಿಸುವಂತೆ ಅಮೃತೇಶ್ಗೆ ಒತ್ತಾಯಿಸಲಾಗಿತ್ತು. ಇದೇ ರೀತಿ ವೀಸಾ ಪ್ರಾಯೋಜಿಸುವ ನೆಪದಲ್ಲಿ ಕಂಪನಿಯು ಅಮೃತೇಶರನ್ನ ಇತರ ಕಂಪನಿಗಳೊಂದಿಗೆ ಗುತ್ತಿಗೆ ಆಧಾರದ ಮೇಲೆ ಕೆಲಸಕ್ಕೆ ನಿಯೋಜಿಸಿ ಸರ್ಕಾರ ನಿಗದಿಪಡಿಸಿದ ವೇತನವನ್ನ ಪಡೆದು ಅವರಿಗೆ ಮಾತ್ರ ಕಡಿಮೆ ವೇತನ ನೀಡುತ್ತಿತ್ತು. ಬಲವಂತದ ದುಡಿಮೆ, ಕಾರ್ಮಿಕ ಕಳ್ಳಸಾಗಣೆ ಮತ್ತು ವೀಸಾ ದಾಖಲೆಗಳನ್ನ ತಡೆ ಹಿಡಿಯುವಂತ ಅಪರಾಧಗಳನ್ನ ಕಂಪನಿಯು ಮಾಡಿದೆ. ಇಷ್ಟೆಲ್ಲ ಇದ್ರು ಕಾನೂನು ಬಾಹಿರ ಬೇಡಿಕೆಗಳನ್ನ ಪೂರೈಸದಿದ್ದರೆ ಎಚ್ ಒನ್ ಬಿ ವೀಸಾವನ್ನ ಹಿಂತೆಗೆದುಕೊಳ್ಳುವುದಾಗಿ ಕಂಪನಿಯು ಬೆದರಿಕೆ ಹಾಕಿತ್ತು ಅನ್ನೋದನ್ನ ಅಮೃತೇಶ್ ದೂರಿನಲ್ಲಿ ತಿಳಿಸಿರುವುದಾಗಿ ವರದಿಯಾಗಿದೆ. ಈ ಎಲ್ಲಾ ಕಾರಣಗಳಿಂದ ಅಮೃತೇಶ್ಗೆ ಕಂಪನಿ ತೊರೆಯೋಕೆ ಸಾಧ್ಯವಾಗಿಲ್ಲ. ಹಾಗೆ ಕಂಪನಿಯು ಗ್ರೀನ್ ಕಾರ್ಡ್ಗೆ ಸ್ಪಾನ್ಸರ್ ಮಾಡುವ ಭರವಸೆಯನ್ನ ಕೊಟ್ಟು ಮತ್ತೊಂದು ಆಸೆಯನ್ನ ಚಿಗುರಿಸಿತ್ತು. ಗ್ರೀನ್ ಕಾರ್ಡ್ಗೆ ಅಪ್ಲೈ ಮಾಡಿದ್ರೆ ಎಚ್ ಒನ್ ಬಿ ವೀಸಾದಲ್ಲಿ ವರ್ಷಾನುಗಟ್ಟಲೆ ಯು ಎಸ್ ನಲ್ಲಿ ಕೆಲಸ ಮಾಡೋಕೆ ಅವಕಾಶ ಸಿಗುತ್ತೆ. ಆದರೆ ಅದನ್ನ ಮುಂದಿಟ್ಟುಕೊಂಡು ಕಂಪನಿಯು ತನ್ನ ಬೇಡಿಕೆಗಳನ್ನ ಪೂರೈಸಿಕೊಳ್ಳಲು ಮುಂದಾಯಿತು. ಕೊಟ್ಟಷ್ಟು ಸಂಬಳ ತೆಗೆದುಕೊಳ್ಬೇಕು, ಹೇಳಿದಷ್ಟು ಕೆಲಸ ಮಾಡ್ಕೊಂಡಿರ್ಬೇಕು, ಇಲ್ದಿದ್ರೆ ಅಮೆರಿಕದಿಂದ ಗಡಿಪಾರು ಮಾಡುವಂತೆ ಮಾಡುವುದಾಗಿ ಬೆದರಿಕೆ ಹಾಕಲಾಗಿತ್ತು. ಈ ಪ್ರಕರಣದಲ್ಲಿ ವೇತನ ವಂಚನೆಯ ಜೊತೆಗೆ ಜಾತಿ ಆಧಾರಿತ ಶೋಷಣೆಯ ಆರೋಪವೂ ಇದೆ. ಕಾರ್ಮಿಕ ಇಲಾಖೆಯ ವೇತನದ ಭರವಸೆ ಇದ್ದರೂ ಅಮೃತೇಶ್ಗೆ ಬಾಡಿಗೆ ಪಾವತಿ ಮತ್ತು ಮೂಲಭೂತ ಅಗತ್ಯಗಳ ಖರ್ಚಿಗೂ ಕಷ್ಟವಾಗ್ತಿತ್ತು. ಆರೋಗ್ಯ ವಿಮೆಯು ಸ್ಥಗಿತಗೊಂಡಿತ್ತು. ಹಲವು ಸಂದರ್ಭಗಳಲ್ಲಿ ವೈದ್ಯಕೀಯ ಚಿಕಿತ್ಸೆ ಪಡೆಯೋಕೂ ಆಗದೆ ಒದ್ದಾಡಿತು. ಆದರೆ ಅಮೆರಿಕದಲ್ಲೇ ಉಳಿಯಬೇಕು, ಉದ್ಯೋಗ ಬೇಕು, ಹಾಗೆ ವೀಸಾ ಇರಬೇಕು, ಭಾರತಕ್ಕೆ ಇಂಥ ಸ್ಥಿತಿಯಲ್ಲಿ ವಾಪಸ್ ಹೋಗೋಕ್ಕೂ ಆಗಲ್ಲ. ಈ ಎಲ್ಲವೂ ಕೈಕಟ್ಟಿ ಹಾಕಿದಂತೆ ಮಾಡಿ.
ಕೊನೆಗೆ ಎಲ್ಲ ದೌರ್ಜನ್ಯಗಳ ವಿರುದ್ಧ ಅಮೃತೇಶ್ ವಲ್ಲಭನೇನಿ ಈಗ ನ್ಯಾಯಾಲಯದ ಕಡೆ ಕದ ತಟ್ಟಿದ್ದಾರೆ. ಒಟ್ನಲ್ಲಿ ಈ ಪ್ರಕರಣವು ಅಮೆರಿಕದಲ್ಲಿ ಎಚ್ ಒನ್ ಬಿ ವೀಸಾದ ಮೇಲೆ ಹೋಗುವ ಲಕ್ಷಾಂತರ ಉದ್ಯೋಗಿಗಳು ಎದುರಿಸಬಹುದಾದ ಅಪಾಯವನ್ನ ಎತ್ತಿ ತೋರಿಸುತ್ತಿದೆ. ಇಂತಹ ಶೋಷಣೆಗಳಿಗೆ ಒಳಗಾಗುವುದನ್ನು ತಪ್ಪಿಸಿಕೊಳ್ಳುವುದು ಉದ್ಯೋಗಿಯ ಕೈಯಲ್ಲೇ. ಅರ್ಹತೆಗೆ ತಕ್ಕಂತೆ ಕೆಲಸ ಸಿಕ್ಕಿಲ್ಲ ಅಂದ್ರೆ ದೇಶಕ್ಕೆ ವಾಪಸ್ ಬರೋದ್ರಲ್ಲಿ ಅವಮಾನವಂತೂ ಇಲ್ಲ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.